ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಇವತ್ತೊಂದು ಒಳ್ಳೆ ಮಿಲ್ಕ್ ಶೇಕನ್ನು ತೋರಿಸ್ತಾ ಇದ್ದೀನಿ. ಇದು ವೀಳ್ಯದೆಲೆ. ವೀಳ್ಯದೆಲೆನ ಇವಾಗ ತೊಳೆದು ನಾನು ಇಲ್ಲಿಟ್ಟಿದ್ದೀನಿ. ಹಾಗೆ ಇದು ಗುಲ್ಖನ್, ಹಾಗೆ ಸೋಂಪನ್ನು ಕೂಡ ಒಂದು ಚಮಚದಷ್ಟು ಸೋಂಪನ್ನು ನಾನಿಲ್ಲಿ ನೀರಿನಲ್ಲಿ ಹಾಕಿ ನೆನೆಸಿ ಇಟ್ಟಿದ್ದೀನಿ. ಇಲ್ಲಿ ನಾನೊಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಾನೇನಿಲ್ಲಿ ವಾಶ್ ಮಾಡಿ ಇಟ್ಟಿದ್ದೀನಲ್ಲ ವೀಳ್ಯದೆಲೆಯನ್ನು ಕಟ್ ಮಾಡಿ ಇದರೊಳಗಡೆ ಹಾಕ್ತಾಯಿದ್ದೀನಿ. ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು, ಹಾಗೆ ಅಷ್ಟೇ ಟೇಸ್ಟಿ ಡಿಲಿಷಿಯಸ್ ಆಗಿರುತ್ತೆ. ಒಂದು ಸತಿ ಮನೆಯಲ್ಲಿ ಈ ಒಂದು ಮಿಲ್ಕ್ ಶೇಕನ್ನು ಟ್ರೈ ಮಾಡಿ ನೋಡಿ. ಇಲ್ಲಿ ವೀಳ್ಯದೆಲೆ 2 ವೀಳ್ಯದೆಲೆನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದ್ರೂ ಜಾಸ್ತಿಯೂ ಸಹ ಇಲ್ಲಿ ಹಾಕ್ಕೋಬೋದು. ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಇದರಲ್ಲಿ ನಾನು ಸೋಂಪನ್ನು ತೊಗೊಂಡಿದ್ದೀನಿ. ಆ ಸೋಂಪನ್ನು ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಸೋಂಪನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಇದರೊಟ್ಟಿಗೆ ನಾನಿವಾಗ ಇಲ್ಲಿ ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಏಲಕ್ಕಿ ಒಳಗಡೆ ಇರುವ ಪಾರ್ಟ್ ಮಾತ್ರ ನಾನು ಹಾಕ್ತಾಯಿದ್ದೀನಿ, ಸಿಪ್ಪೆ ಹಾಕ್ತಾಯಿಲ್ಲ. ಹಾಗೆ 2 ಏಲಕ್ಕಿನ ಇಲ್ಲಿ ಕಟ್ ಮಾಡಿ ಹಾಕಿದ್ದೀನಿ. ಇದ್ರ ಜೊತೆಗೆ ಗುಲ್ಖನ್ ಎಲ್ಲ ಪನ್ಸಾರಿ ಅಂಗಡಿಗಳಲ್ಲಿ ಈ ಒಂದು ಗುಲ್ಖನ್ ಸಿಗುತ್ತೆ. ಈ ಒಂದು ಎಲೆಯನ್ನು ಎಲ್ಲಿ ತೊಗೊಳ್ತೀರೋ ಅದೇ ಅಂಗಡಿಯಲ್ಲಿ ಸಹ ಈ ಗುಲ್ಖನ್ ಸಿಗುತ್ತೆ. ಇದನ್ನು ಒಂದು 2 ಟೀ ಸ್ಪೂನಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ನೀವು ಹಾಕಿ ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಳ್ತೀನಿ. ಇವಾಗ ಇದಿಷ್ಟನ್ನು ಇವಾಗ ರುಬ್ಕೊಳ್ಳೋಣ. ಇದರೊಟ್ಟಿಗೆ ನೀವು ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕ್ಬೋದು. ಗೋಡಂಬಿ, ಬಾದಾಮಿ, ಯಾವುದೇ ಇಷ್ಟವಾಗಿರುವಂಥ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಇದನ್ನು ಇವಾಗ ನಾನು ಇಲ್ಲಿ ಶೋಧಿಸ್ಕೊಳ್ತೀನಿ ಈ ಥರ. ಇಲ್ಲ ಅಥವಾ ಒಂದು ಬಟ್ಟೆಯನ್ನು ಸಹ ಇಲ್ಲಿ ಇಟ್ಟು ನೀವು ಅದರ ಮೇಲೂ ಸಹ ಹಾಕ್ಕೊಂಡು ಇದನ್ನು ಸ್ಟ್ರೈನ್ ಮಾಡ್ಕೋಬೋದು. ಇಲ್ಲಿ ಸ್ವಲ್ಪ ನೀರನ್ನು ಮತ್ತೆ ಹಾಕಿ ಜಾರ್ಗೆ ಇದರ ಮೇಲೇ ಹಾಕ್ತಾಯಿದ್ದೀನಿ. ಇದಿವಾಗ ಜ್ಯೂಸ್ ಎಲ್ಲ ಕೆಳಗಡೆ ನಮಗೆ ಕಲೆಕ್ಟ್ ಆಗುತ್ತೆ. ಇವಾಗ ಕೆಳಗಡೆ ಲಿಕ್ವಿಡ್ ಮಾತ್ರ ಬೀಳುತ್ತೆ ಫುಲ್ಲು. ಇದನ್ನು ನಾನು ನೋಡಿ ಈ ಥರ ನಾನು ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಜ್ಯೂಸ್ ಎಲ್ಲ ಬಂದಿದೆ, ಮೇಲೆ ಇದೆಲ್ಲ ಉಳಿದಿದೆ. ಇವಾಗ ಇದೇನು ಹಾಕೋ ಅವಶ್ಯಕತೆ ಇಲ್ಲ. ನಮಗೆ ಜ್ಯೂಸ್ ಏನು ಸಿಕ್ಕಿದೆ ಅದರಿಂದನೇ ನಾವು milkshake ರೆಡಿ ಮಾಡ್ಬೋದು. ಇದನ್ನು ನೀವು ಒಂದು ಬಾಟ್ಲಿಗೆ ಹಾಕಿ ಇಡ್ಬೋದು. ಒಂದು ತಿಂಗಳಾದರೂ ಏನೂ ಆಗೋದಿಲ್ಲ. ಇದೊಂದು ಜ್ಯೂಸು ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ಇದರಲ್ಲಿ ಹಾಲು ಹಾಕ್ಕೊಂಡು ನೀವು ಇದನ್ನು ಮಿಲ್ಕ್ ಶೇಕ್ನ ರೆಡಿ ಮಾಡ್ಕೋಬೋದು ದಿಢೀರಾಗಿ. ಇದಿವಾಗ ಆಗಿದೆ. ಇದನ್ನು ನಾನು ಇವಾಗ ಹಾಲನ್ನು ತಣ್ಣಗಾಗೋಕ್ಕೋಸ್ಕರ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನಾನು ಸಕ್ಕರೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಕ್ಕರೆ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೇ ಇದಕ್ಕೆ ಸೇರಿಸಿದ್ದೀನಿ. ಬೇಗ ಕರಗುತ್ತಲ್ಲ, ಅದಕ್ಕೋಸ್ಕರ ಇದನ್ನು ಇವಾಗ ಮಿಕ್ಸ್ ಮಾಡಿಕೊಂಡು ಇದು ರೆಡಿಯಾಗಿದೆ. ಇವಾಗ ಇದು ರೆಡಿ ಆದಮೇಲೆ ನಾವು ತಣ್ಣಗಿರುವಂಥ ಹಾಲನ್ನು ತೊಗೊಂಡಿದ್ದೀನಿ. ಇಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಇಲ್ಲಿ ನೀವು ಹಾಕ್ಕೋಬೋದು. ನಾನು 1.5 ಲೋಟದಷ್ಟು ಹಾಲನ್ನು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಕೂಡ ನಾನು ಆಲ್ರೆಡಿ ಹಾಕಿದ್ದೀನಿ. ಇದ್ರ ಮೇಲೆ ನಿಮಗೆ ಏನಾದರೂ ಡ್ರೈ ಫ್ರೂಟ್ಸ್ ಬೇಕಾದರೂ ಸಹ ಕಟ್ ಮಾಡಿ ಹಾಕ್ಕೋಬೋದು ಇಲ್ಲಿ. ಇದಿವಾಗ ಐಸ್ ಕ್ಯೂಬ್ಸ್ನ ಇಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಕೂಡ ತಣ್ಣಗಾದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ ಇದಿವಾಗ ರೆಡಿಯಾಗಿದೆ. ಇದನ್ನು ಇವಾಗ ಸರ್ವ್ ಮಾಡ್ಕೊಳ್ತೀನಿ. ತುಂಬಾ ರೀಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಒಂದು ಸತಿ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನನ್ನ ರೆಸಿಪೀಸ್, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾಯಿದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ನೋಡಿ, ಇವಾಗ ಇದು ರೆಡಿಯಾಗಿದೆ. ಇವಾಗ ನಾವು ಇದನ್ನು ಗ್ಲಾಸಿಗೆ ಹಾಕ್ಕೊಳ್ಳೋಣ. ತುಂಬಾ ಆರೋಗ್ಯಕ್ಕೂ ಕೂಡ ಇದರಲ್ಲಿ ಸೋಂಪು ಹಾಕಿದ್ದೀವಿ, ವೀಳ್ಯದೆಲೆ ಹಾಕಿದ್ದೀವಿ, ಇದೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಇವಾಗ ರೆಡಿಯಾಗಿದೆ. ಇದರ ಮೇಲೆ ಸ್ವಲ್ಪ ನಾನು ಪಿಸ್ತಾವನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಟೂಟಿ ಫ್ರೂಟಿ ಕೂಡ ಇದರೊಳಗಡೆ ಹಾಕ್ತಾಯಿದ್ದೀನಿ. ಮೇಲಿಂದ ಸ್ವಲ್ಪ ಪಿಸ್ತಾ, ಬಾದಾಮ್, ನಿಮ್ಗೆ ಯಾವ್ದು ಇಷ್ಟನೋ ಆ ಡ್ರೈ ಫ್ರೂಟ್ಸ್ ಕೂಡ ನೀವು ಹಾಕ್ಕೋಬೋದು. ಇದ್ರ ಮೇಲೆ ಒಂದು 5-5 ನಿಮಿಷಕ್ಕೆ ಇದೆಲ್ಲ ರೆಡಿಯಾಗುತ್ತೆ. ನೋಡಿ, ಇದೊಂದು milkshake ರೆಡಿಯಾಗಿದೆ. ತುಂಬಾ ಟೇಸ್ಟಿ ಹಾಗೂ ಆರೋಗ್ಯಕ್ಕೆ ಒಳ್ಳೆಯದು. ಈ ಒಂದು ಬಿಸಿಲಿಗೆ ತುಂಬಾ ರಿಫ್ರೆಶಿಂಗ್ ಆಗಿರುತ್ತೆ ಈ ಒಂದು ಡ್ರಿಂಕು. ಹಾಗೆ ಎಲ್ಲ ಪಾರ್ಟಿಗಳಲ್ಲೂ ಸಹ ನೀವು ಈ ಒಂದು ಡ್ರಿಂಕ್ ಮಿಲ್ಕ್ ಶೇಕನ್ನು ರೆಡಿ ಮಾಡಿ ಸರ್ವ್ ಮಾಡ್ಬೋದು. ಸಮ್ಮರ್ ಡೇಸ್ಗೂ ಕೂಡ ಹೇಳಿ ಮಾಡಿಸಿದ milkshake. ಹಾಗೆ ಇದರೊಟ್ಟಿಗೆ ಡ್ರೈ ಫ್ರೂಟ್ಸ್ ಐಸ್ ಕ್ರೀಮ್ ಬೇಕಾದರೂ ನೀವು ಮೇಲಿಂದ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.